Congratulations.
Thank you, ma'am.
We hope you'll be blessed with a cute, healthy baby like this. Okay.
Thank you, ma'am. Thank you so much.
Thank you.
This is a book from our side. Okay. It has stories of many inspirational people and Asha ma'am stories there in this.
Oh, nice. Sure.
Please have a read.
<laughs>
Okay. So this is from our side. You can grow it in your house.
Thank you.
ನಿಮ್ಗೆ ಗರ್ಭಗುಡಿ ಹಾಸ್ಪಿಟಲ್ ಹೇಗೆ ಗೊತ್ತಾಯ್ತು ಸರ್?
Through a friend. ನನ್ನ ಫ್ರೆಂಡ್ ರಶ್ಮಿ ಅಂತ, ಥ್ರೂ ಪುಷ್ಪ ಅವ್ರ ಥ್ರೂ ನನಗೆ ಇಲ್ಲಿ ರೆಫರ್ ಮಾಡಿದ್ದು.
ಮ್ಯಾಮ್, ಇಲ್ಲಿ ಬರೋಕ್ಕೆ ಮುಂಚೆ ಬೇರೆ ಎಲ್ಲಾದರೂ ಟ್ರೀಟ್ಮೆಂಟ್ ತಗೊಂಡಿದ್ರಾ ಮ್ಯಾಮ್?
ಇಲ್ಲ, this is my first place.
Okay.
ನಮ್ಮ ಗರ್ಭಗುಡಿನಲ್ಲಿ ಟ್ರೀಟ್ಮೆಂಟ್ ತಗೊಂಡು ಸೊ ಶಾರ್ಟ್ ಪೀರಿಯಡ್ ಅಲ್ಲೇ ರಿಸಲ್ಟ್ ಪಾಸಿಟಿವ್ ಅಂತ ಗೊತ್ತಾಯ್ತು. ಹೇಗೆ ಅನ್ನಿಸ್ತದೆ, ಯಾವ ರೀತಿ ಅನ್ನಿಸ್ತದೆ, ಫೀಲಿಂಗ್ ಹೇಗಿದೆ ನಿಮ್ದು?
We feel really blessed. I think God has routed us to the right place, right time, and we met Deepthi ma'am. So ಅವರು ಕಂಟಿನ್ಯೂಸ್ ಆಗಿ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ ಆ್ಯಂಡ್ ಥ್ರೂ ಔಟ್ the time ಅವ್ರು ನಮಗೆ ರೈಟ್ ಗೈಡ್ ಮಾಡಿದ್ದಾರೆ. ಯಾವತ್ತೂ ಎಕ್ಸ್ಟ್ರಾ ಏನು ಇದು ಎಕ್ಸ್ಟ್ರಾ ಮಾಡು, ಅದು ಎಕ್ಸ್ಟ್ರಾ ಮಾಡಿ ಹೇಳಿಲ್ಲ. ಏನು ಬೇಕಿತ್ತೋ ಅಷ್ಟೇ. ಅದಕ್ಕೆ we were able to have positive results in just 2 months.
Okay, first time result positive ಅಂತ ಗೊತ್ತಾದಾಗ ಯಾರ ಜೊತೆ ಶೇರ್ ಮಾಡ್ಕೊಂಡ್ರೆ, ಹೇಗಿತ್ತು ಅನುಭವ?
ಇದು ಹೇಳಕ್ಕೆ ಆಗಲ್ಲ ಮ್ಯಾಮ್. ಇವ್ರು ತುಂಬ ಶೈ. ನಾನು ಹೋಗಿ ಇವರಿಗೆ ಹೇಳಿದ್ದು ಫಸ್ಟ್, ಓಕೆ ಅಂತ ಹೇಳಿದ್ರು. ಸೊ ಬಟ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡುವಾಗ they were very happy, extremely happy. ತಾಯಿ, ಅತ್ತೆ, ಅಕ್ಕ ಎಲ್ಲರೂ. They also wanted to meet the doctor. ಪಾಪ ma'am is very <laughs> very patient. She is meeting all my family. So ಏನೇ ಡೌಟ್ಸ್ ಇದ್ರು she's clearing all the time. So my family was very elated with the news.
Okay, so first ಬಂದಾಗ ಬೇಗ ಕಳಿಸಿ ಬೇಗ ಕಳಿಸಿ ಅಂತ ಹೇಳ್ತಾ ಇದ್ರಿ. ಇವಾಗ ಸ್ಟಾಫ್ ಬಗ್ಗೆ, ಟ್ರೀಟ್ಮೆಂಟ್ ಬಗ್ಗೆ ಆಗಿರ್ಬೋದು ಅಥವಾ ನಮ್ಮ ಡಾಕ್ಟರ್ ನರ್ಸಸ್ ಬಗ್ಗೆ ಏನಾದ್ರು ಫೀಡ್ಬ್ಯಾಕ್ ಅಥವಾ ಏನಾದ್ರು ಮೆಸೇಜ್ ಕೊಡ್ಬೇಕು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಡೆಫಿನೆಟ್ಲಿ ಮ್ಯಾಮ್, ಇಲ್ಲಿರೋ ಪ್ರತಿಯೊಬ್ಬ nurse, reception staff, pathology department ಇರ್ಬೋದು, ಪ್ರತಿಯೊಬ್ಬರು ವೆರಿ ಪೇಷಂಟ್. ಎಷ್ಟೊಂದು ಸತಿ ನಾನು ಪೇಷನ್ಸ್ ಕಳ್ಕೊಂಡಿದ್ದೀನಿ, ಬಟ್ ಅವ್ರು ಒಂದು ದಿವಸನೂ ನನಗೆ ರೂಡಾಗಿ ಮಾತಾಡಿಲ್ಲ. Very patiently they've spoken. Late ಆಗ್ತಿದ್ರೆ ಹೇಳೋರು, ಮ್ಯಾಮ್ ಲೇಟ್ ಆಗ್ತಿದೆ ಅಂತ. ಸೊ ಮತ್ತೆ ಫೋನ್ ಮಾಡಿ ನಾನು ಪೆಸ್ಟರ್ ಮಾಡ್ತಿದ್ದೆ, ರಿಪೋರ್ಟ್ ಕೊಡಿ, ರಿಪೋರ್ಟ್ ಕೊಡಿ ಅಂತ. ಒಂದಿನನೂ ಬೇಜಾರು ಮಾಡ್ಕೊಳ್ತೀರಾ ಅಪ್ಡೇಟ್ ಮಾಡಿದ್ರು. ಎಷ್ಟೊಂದು ಡೌಟು ನಂಗೆ ನರ್ಸ್ಗಳೇ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. So the staff is exceptional here.
Overall experience has been very good.
Okay sir, so ನಿಮ್ ತರನೇ ತುಂಬಾ ಜನ infertility ಗೆ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾ ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ಏನ್ ಸಜೆಷನ್ಸ್ ಕೊಡಕ್ ಇಷ್ಟಪಡ್ತೀರಾ?
ಸೊ ಆ್ಯಕ್ಚುಲಿ ನಾವು infertility ಅಂತ ಇದನ್ನ ಒಂದು ಡಿಸೀಸ್ ಥರ ನೋಡಬಾರ್ದು. ಈಗ ತಲೆನೋವು ಹೇಗಿದೆ ಅಂತ ಅಂದ್ಕೊಂಡ್ರೆ ಅದೇ ಥರ ನಮಗೆ. ಸೊ ನಾನು ಯಾಕೆ ಇಲ್ಲಿ ಬಂದಿದ್ದು, ಈವೆನ್ ದೋ ಎಲ್ಲರೂ infertility ಅಂತ ನೇಮ್ ಮಾಡಿದ ತಕ್ಷಣ ನಮಗೆ ಎಂಬ್ಯಾರಸ್ ಆಗುತ್ತೆ ಅನ್ಸುತ್ತೆ. ಆ ಥರ ಇಲ್ದಿರ ಟ್ರೈ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ಪ್ರೊಫೆಷನಲ್ಸ್ ಇದ್ದಾರೆ, ಅವ್ರ ಗೈಡೆನ್ಸ್ ತೊಗೊಂಡು ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು. ಅದಕ್ಕೆ that was my perspective.
Okay, few ವರ್ಡ್ಸ್ ಸರ್ ನಿಮ್ ಕಡೆಯಿಂದ ಹೇಗೆ ಅನ್ನಿಸ್ತು ನಿಮ್ಮ
ಹಾಗಾಗಿ
Same.
Experience?
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು.
I do advise ಯಾರಾದರೂ if the going for and facing difficulty, ಇಲ್ಲಿ ಖಂಡಿತ ಬಂದು ಕನ್ಸಲ್ಟ್ ಮಾಡಿ. I am sure you get positive results.
Thank you both of you. Congratulations, ma'am. Have a healthy and safe pregnancy.
Thank you so much. <laughs> Thank you so much. Thank you, ma'am.